ಮತ್ತೆ ಒಂಜ ಏನೇ ಸಮಾಚಾರ? ಒಂಚೂರು ಮಳೆ ಹೊಳವಾಯ್ತು ಕಣೆ, ಅದಕ್ಕೆ ಒಂಚೂರು ಕೆಸ ಎಲ್ಲ ಕಿತ್ಕ ಬನ್ನ. ಒಂಚೂರು ಬೇಗ ಬೇಗ ಗಂಟಾಕು. ನಮ್ಮನೇಲಿ ಕೆಸಿನ ಗಂಟಿನ ಪಲ್ಯ ಮಾಡ್ಬೇಕು ಇವತ್ತು. ಪಾಪ ಪಿಂಕಿ ಕೆಸ ತಿನ್ಬೇಕು ಅಂತ ಆಸೆ ಮಾಡ್ಕೊಂಡಿದ್ದಾಳೆ ಕಣೆ. ಹ್ಞೂ, ಪ್ರೆಗ್ನೆಂಟ್ ಅಲ್ಲ, ಅದಕ್ಕೆ ಆಸೆ ಮಾಡಿದ್ದು ಒಂಚೂರು ಕೊಡ್ಬೇಕು ಅಂತ ಹೋಗಿ ಕಿತ್ಕ ಬಂದೆ. ಸುಬ್ಬಕ್ಕ, ಪ್ರೆಗ್ನೆಂಟು ಮತ್ತೆ ಕೆಸಿನ ಗಂಟು ಕೊಡ್ತೀನಿ ಅಂತೀರಲ್ಲ ಪಿಂಕಿಗೆ, ನೋಡಿ ಮಾಡಿ ಕೊಡಿ, ಹೀಟು ಇದಲ್ವಾ ಬಾಳ. ಅವಳಿಗೆ ಎಲ್ಲ ತಿನ್ನಕ್ ಕೊಡ್ತೀನಿ, ಒಂದ್ ಎರಡು ಗಂಟು ರುಚಿ ಕೊಡೋದಷ್ಟೇ ಅವಳ ಹೆಸರಲ್ಲಿ, ಅವಳ ನೆಪದಲ್ಲಿ. ಏ ನಾನ್ ಚೆನ್ನಾಗಿ ಬಾರಿಸ್ತೀನಿ ಕ್ಯಾಸಿನ ಗಂಟು ಅಂದ್ರೆ ನಂಗೆ ಭಾಳ ಆಸೆ ಕಣೆ. ಅದಕ್ಕೆ ಜಾಸ್ತಿ ಮಾಡಿಟ್ಕೊಂಡ್ರೆ ಹೊತ್ತಿಗೆ ಹೊತ್ತಿಗೆ ಒಂದು ಎರಡು ಎರಡು ಗಂಟು ಹಾಕೊಂಡು ತಿಳಿ ಸಾರನ್ನ ಏನಾರು ಮಾಡ್ಕೊಂಡು ಅಚ್ಚುಕಟ್ಟಾಗಿ ಊಟ ಮಾಡ್ಬೋದಲ್ಲ. ಮಳೇಲಿ ಊಟ ಸೇರಲ್ಲ, ಕ್ಯಾಸಿನ ಗಂಟಿದ್ರು ಒಳ್ಳೆ ಊಟ ಸೇರುತ್ತೆ ಅಂತ ಕಣೆ. ಏ ಪಿಂಕಿಗೆ ಒಂಚೂರು ಕೊಡ್ತೀನಿ, ಜಾಸ್ತಿ ಕೊಡಲ್ಲ, ನಂಗೂ ಗೊತ್ತು ಪ್ರೆಗ್ನೆಂಟರಿಗೆ ಕೆಸ ಜಾಸ್ತಿ ಕೊಡಬಾರ್ದು, ಆಮೇಲೆ ಪತ್ರೊಡೆನವೇ ಜಾಸ್ತಿ ಪ್ರೆಗ್ನೆಂಟರಿಗೆ ಕೊಡಬಾರ್ದು ಅಂತ ನಂಗೆ ಗೊತ್ತು ಕಣೆ, ಸುಮ್ಮನಿರು. Madam, courier. ಕೊರಿಯರಾ? ಏನ್ ಸುಬ್ಬಕ್ಕ, ಆನ್ಲೈನ್ ಅಲ್ಲಿ ಎಂತದ್ದು ದೊಡ್ಡದೇ ಆರ್ಡರ್ ಮಾಡ್ಬಿಟ್ಟಿದ್ಯಾ? ಏನ್ ರಣ ಅದು? ಮೇಡಮ್, ಇದು ಎ ಸಿ ಮೇಡಮ್. ಓ, ಸುಬ್ಬಕ್ಕರ್ ಎ ಸಿ ಆರ್ಡರ್ ಮಾಡ್ಬಿಟ್ಟಿದ್ದೀರಾ ಮನೆಗೆ? ಓ ಓ ಸುಬ್ಬಕ್ಕರ್ ಎ ಸಿ ಆರ್ಡರ್ ಮಾಡ್ಬಿಟ್ಟಿದ್ದೀರಾ ಮನೆಗೆ. ಕೊಡ್ರಣ ಕೊಡಿ, ನಾನೇ ಇಸ್ಕೊಂತೀನಿ. ಇರೇ ಮರೈತಿ, ಇಸ್ಕೋಬೇಡ, ನಾನೇನ್ ಆರ್ಡರ್ ಮಾಡಿಲ್ಲ. ಈ ಅಣ್ಣ ಎಲ್ಲೋ ಮಿಸ್ ಆಗಿ ಕಡೆ ಬಂದಿರ್ಬೇಕು. ಅಣ್ಣ, ಈ ಸುಬ್ಬಕ್ಕ ಅಂತ ಹೆಸರೈತಾ ಅಂತ ನೋಡು ಒಂಚೂರು. ಏ ನಾನು ಯಾವ್ದು ಎ ಸಿ ಆರ್ಡರ್ ಮಾಡಿಲ್ಲ. ಈ ಮಳೆ ಚಳಿಗಾಲದಲ್ಲಿ ಯಾರು ಎ ಸಿ ಹಾಕಂತಾರೆ? ಎಲ್ಲೋ ಮಿಸ್ ಆಗಿ ರಾಂಗ್ ಅಡ್ರೆಸ್ಸಿಗೆ ಬಂದಿರ್ಬೇಕು ಕಣಣ್ಣ ನೀನು. ಇಲ್ಲ ಮೇಡಮ್, ನಾನು ಸರಿಯಾದ ಅಡ್ರೆಸ್ಸಿಗೆ ಬಂದಿದ್ದೀನಿ. ಪಿಂಕಿ ಅನ್ನೋರು ಇದೇ ಮನೇಲೆ ಇರೋದು ತಾನೇ? ಹ್ಞೂ ಹೌದೌದು, ಪಿಂಕಿ ನನ್ ಸೊಸೆನೆಯ. ಓ ಹಂಗಾರೆ ಪಿಂಕಿ ಆರ್ಡರ್ ಮಾಡಿರೋದೇನು? ದುಡ್ಡು ಎಷ್ಟು ಕಟ್ಟಬೇಕಿತ್ತು? ಏನು ದುಡ್ಡು ಕಟ್ಟೋದಿಲ್ಲ ಮೇಡಮ್, ಆನ್ಲೈನ್ ಅಲ್ಲೇ ಪೇಮೆಂಟ್ ಎಲ್ಲ ಆಗಿದೆ, ಇದನ್ನ ಇಸ್ಕೊಳ್ಳಿ ಸಾಕು. ಓ ಮಂಜ, ಹಂಗಾರೆ ಇಸ್ಕೊಳ್ಳೆ, ದುಡ್ಡು ಕಟ್ಟಿದಾಳಂತೆ ಆನ್ಲೈನ್. ಓ ಏನ್ ಸುಬ್ಬಕ್ಕ ಇದು, ಪಿಂಕಿ ಎ ಸಿ ಬೇರೆ ಆರ್ಡರ್ ಮಾಡ್ಬಿಟ್ಟಿದ್ದಾಳೆ. ಓ ನಿನ್ ಸೊಸೆ ಅಚ್ಚುಕಟ್ಟಾಗಿ ತಣ್ಣಗಿರೋ ರೂಮಲ್ಲಿ ಒಳ್ಳೆ ಚೆನ್ನಾಗಿ ನಿದ್ದೆ ಮಾಡಕ್ಕೋಸ್ಕರ ಎ ಸಿ ತರ್ಸ್ಕೊಂಡಿದ್ದಾಳೆ ಬಿಡು. ಆಹಾ, ಹೊಡ್ಬಿಟ್ಟಿ ಪಿಂಕಿ. ನೋಡೆ ಒಂಜ ಇವಳು ಶೋಕಿನ, ನನಗೆ ಪ್ಯಾನಿಗೆ ಗತಿ ಇಲ್ಲ. ನಾನೇ ಆ ಸರ್ಕಾರದಲ್ಲಿ ಬರೋ ಎರಡೆರಡು ಸಾವಿರ ರೂಪಾಯಿ ಕೂಡ್ಸಿ ಪ್ಯಾನ್ ತಗೊಂಡ್ ಹಾಕೊಂಡಿದ್ದೀನಿ ರೂಮಿಗೆ. ನಮ್ಮನೆಯವರು ಪ್ಯಾನ್ ಕೊಡ್ಸಿ ಪ್ಯಾನ್ ಕೊಡ್ಸಿ ಅಂದ್ರೂ ಕೊಡ್ಸಿರ್ಲಿಲ್ಲ. ಅದೇ ಗೃಹಲಕ್ಷ್ಮಿ ದುಡ್ಡಲ್ಲಿ ಪ್ಯಾನ್ ತಗೊಂಡಿದ್ದೀನಿ ನಾನು. ಇವಳು ಶೋಕಿ ನೋಡೆ ಇವಳವುನ. ವಾ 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 ವಾ, ಎ ಸಿ ತರ್ಸ್ಕೊಂಡಿದ್ದಾಳಲ್ಲೇ ಮಾರಾಯ್ತಿ. ನನ್ನ ಮುಂದೆನೆ ಶೋಕಿ ಮಾಡಕ್ಕೆ ಪ್ಲಾನ್ ಮಾಡ್ಕೊಂಡಿದ್ದಾಳೆ ಕಣೆ. ಅವಳ ರೂಮಿಗೆ ಎ ಸಿ ಹಾಕೊಂಡು ನನ್ನ ಮುಂದೆ ಶೋಕಿ ತೋರ್ಸೋಣ ಅಂತ. ಹೋಗ್ಲಿ ಬಿಡು ಸುಬ್ಬಕ್ಕ, ಕೋಪ ಮಾಡ್ಕೋಬೇಡ, ಸುಮ್ನಿರು, ಆರಾಮಾಗಿರು. ಆಮೇಲೆ ಬಿ ಪಿ ಗಿಪಿ ಜಾಸ್ತಿ ಆಗ್ಬಿಟ್ಟತು, ಆರಾಮಾಗಿರು ಸುಬ್ಬಕ್ಕ. ಏನ್ ಗೊತ್ತಾ ನಿಂಗೆ ವಿಚಾರ ಗೊತ್ತಾಗ್ಲಿಲ್ಲ ಏನ್ ಸುಬ್ಬಕ್ಕ? ಏ ಉಡುಪಿಲಿ ಅಶ್ವಿನಿ ಅನ್ನೋರು ಅದೇ ಇನ್ಸ್ಟಾಗ್ರಾಮ್ ಅಲ್ಲೆಲ್ಲ ವಿಡಿಯೋ ಮಾಡ್ತಿದ್ರಲ್ಲ, ಅಶ್ವಿನಿ ಶೆಟ್ಟಿ ಅನ್ನೋರು ಪಾಪ ಅವ್ರ ಮನೇಲಿ ಎ ಸಿ ಎಲ್ಲ ಹಾಕಿಸ್ಕೊಂಡ್ಬಿಟ್ಟಿದ್ರಂತೆ ಮನೇಲಿ. ಅದು ಎ ಸಿ ಎಲ್ಲ ಏನೋ ಶಾರ್ಟ್ ಸರ್ಕ್ಯೂಟ್ ಆಗ್ಬಿಟ್ಟು ಬೆಂಕಿ ಹತ್ಕೊಂಡು ಪಾಪ ಗಂಡ ಹೆಂಡತಿ ಇಬ್ರುವೆ ವಿಧಿವಶ ಆಗೋಗ್ಬಿಟ್ರು ಸುಬ್ಬಕ್ಕ. ಅದಕ್ಕೆ ನೀನೇನು ಕಾಂಪಿಟೇಷನ್ ಮಾಡ್ಕೊಂಡು ಎ ಸಿ ಗಿಸಿ ಎಲ್ಲ ತರಕೋಬೇಡ, ಅವಳೆ ಹಾಕೊಳ್ಳಿ ಸುಮ್ನಿರು. ಎ ಸಿ ಬಹಳ ಡೇಂಜರಸ್ ಕೊಡಿ ಸುಬ್ಬಕ್ಕ. ಆಮೇಲೆ ಬ್ಲಾಸ್ಟ್ ಗಿಷ್ಟ ಆದ್ರೆ ಕಷ್ಟ, ಸುಮ್ನಿರು ನೀನು ಆರಾಮಾಗಿ ಫ್ಯಾನಿನ ಗಾಳಿಲೇ ಆರಾಮಾಗಿರು. ಅಯ್ಯೋ ನಿನ್ನ ಅವರೇನೆ ಅಶ್ವಿನಿ ಶೆಟ್ಟಿ, ಅದೇ ಇನ್ಸ್ಟಾಗ್ರಾಮ್ ಅಲ್ಲಿ ದೇವ್ರ ಕೋಣೆ ಹೆಂಗ್ ಕ್ಲೀನಾಗಿ ಇಟ್ಕೊಳ್ಳೋದು, ದೇವ್ರ ಪೂಜೆ ಸಾಮಾನು ಹೆಂಗ್ ತೊಳೆಯೋದು, ಆಮೇಲೆ ಪೂಜೆ ಮಂತ್ರ ಹೆಂಗೆ ಹೇಳೋದು, ಪ್ರದಕ್ಷಿಣೆ ಹಾಕ್ಬೇಕಾದ್ರೆ ಯಾವ ಮಂತ್ರ ಹೇಳ್ಬೇಕು ಅಂತ ಹೇಳ್ಕೊಡ್ತಿದ್ರು, ಹಾಸಿಗೆ ಏನಕ್ಕೆ ಬೆಳಗ್ ಬೆಳಗ್ಗೆ ಮಡ್ಚಿಡ್ಬೇಕು ಅಂತ ಒಳ್ಳೊಳ್ಳೆ ವಿಚಾರಗಳನ್ನ ತಿಳಿಸ್ತಿದ್ರಲ್ಲ. ಅವ್ರು ಹೋಗ್ಬಿಟ್ರೇನೆ ಅಯ್ಯವ್ವ ದೇವ್ರೇ, ಅವ್ರನ್ನ ನಾನು ಪಾಲ ಮಾಡ್ತಿದ್ದೆ ಕಣೆ. ನಿನ್ನೆ ಮೊನ್ನೆ ಎಲ್ಲ ಅವ್ರ ವಿಡಿಯೋನೇ ನೋಡ್ತಿದ್ದೆ ನಾನು. ದೇವ್ರೇ ಏನಪ್ಪ ಇದು, ದೇವ್ರಿಂಥವ್ರಿಗಿಂತ ಶಿಕ್ಷೆ ಕೊಟ್ಬಿಟ್ನಲ್ಲ ಭಗವಂತ. ಅವ್ರಿಗೆ ಎರಡು ಮಕ್ಕಳು ಬೇರೆ ಇದ್ವು, ಏನು ಒಳ್ಳೆ ಕೋಟಿ ಕೋಟಿಗೆ ಮನೆ ಕಟ್ಕೊಂಡು ಏನು ಒಳ್ಳೆ ಜೀವನ ಮಾಡ್ತಿದ್ರು. ಅಯ್ಯೋಯ್ಯೋಯ್ಯೋ, ಥೂ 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 ಥೂ, ಜನಗಳ್ದೆ ಕಣ್ಣು ಕಣೆ ಮರೈತಿತ್ತು. ಎಂಥ ಅಚ್ಚುಕಟ್ಟಾಗಿ ಬದುಕ್ತಿದ್ರು, ಎಷ್ಟು ಸಂಸ್ಕಾರ ಅವರಿಗೆ, ಎಂಥ ಒಳ್ಳೊಳ್ಳೆ ವಿಚಾರಗಳನ್ನ ಹೇಳ್ಕೊಡ್ತಿದ್ರು. ಪಾಪ ಅವರು ಹೋಗ್ಬಿಟ್ರಲ್ಲೇ ದೇವ್ರೆ, ನಂಗಂತೂ ನಂಬಕ್ಕೆ ಆಗ್ತಿಲ್ಲ ಕಣೆ ಮಂಜ. ಓ ದೇವ್ರ, ಇತ್ತೀಚೆಗಂತೂ ಬಹಳ ಕ್ರೂರಿ ಬಿಡು. ಯಾಕೆ ಇತ್ತೀಚೆಗೆ ಈ ಥರ ನ್ಯೂಸ್ಗಳು? ಪಾಪ ಅಲ್ಲಿ ಯಾವುದೋ ಹುಡುಗಿ ಯೂಟ್ಯೂಬಲ್ಲಿ ಶಾರ್ಟ್ಸ್ ಮಾಡ್ತಿದ್ಲಂತೆ, ಅಲ್ಲಿ ನೀರಲ್ಲಿ ಕೊಚ್ಚೋಗ್ಬಿಟ್ಲು. ಇನ್ನೊಬ್ಬ ಯಾರೋ ಡ್ಯಾನ್ಸರು, ಅವನು ಕೂಡ ಆಕ್ಸಿಡೆಂಟಾಗಿ ಸತ್ತೋಗ್ಬಿಟ್ಟ, ರೀಲ್ಸ್ ಮಾಡ್ತಿದ್ನಂತೆ. ಇಲ್ಲಿ ನೋಡಿದ್ರೆ ಇನ್ಸ್ಟಾಗ್ರಾಮ್ ರೀಲ್ಸ್ ಮಾಡೋರು ಪಾಪ ಅವ್ರು ಕೂಡ ಒಳ್ಳೊಳ್ಳೆ ವಿಚಾರ ತಿಳಿಸ್ಕೊಡ್ತಿದ್ರು, ಮಾದರಿಯಾಗಿ ಬದುಕ್ತಿದ್ರು. ನಾಲ್ಕು ಜನ ಅವ್ರನ್ನ ನೋಡಿ ಕಲಿಬೇಕಿತ್ತು, ಅಂಥವ್ರಿಗೆ ಹಿಂಗೆ ಆಗ್ಬಿಡ್ತಲ್ಲ. ಥೋ ದೇವ್ರೇ, ನಾನೊಂದು ಕೆಲಸ ಮಾಡ್ತೀನಿ, ಪಿಂಕಿಗೆ ಹೇಳ್ತೀನಿ ಅತ್ಲಾಗಿ, ಬೇಡ ಕಣೆ ಮರೈತಿ, ಎ ಸಿನ ವಾಪಸ್ಸು ಆನ್ಲೈನಿಗೆ ಕಳಿಸ್ಬಿಡು, ಎ ಸಿ ಭಾಳ ಡೇಂಜರಸ್ಸು. ಆಮೇಲೆ ಪಿಂಕಿ ಇದು ನಾಲ್ಕಂಡು ಮಲ್ಗ ಅಲ್ಲೆಲ್ಲರೂ ರೂಮಲ್ಲಿ ಶಾರ್ಟ್ ಸರ್ಕಿಟ್ ಆಗಿ ಪಿಂಕಿಗೂ ತಮಣಿಗೂ ಏನಾದರೂ ಆದ್ರ ಮೇಲೆ ಏನು ಗತಿ? ಅದಕ್ಕೆ ಎ ಸಿನೂ ಬೇಡ, ಎಂಥದ್ದು ಬೇಡ. ಈ ಮಲೆನಾಡಲ್ಲಿ ಈ ಮಳೆ ಎಷ್ಟು ಚಳಿ ಗಾಳಿ ಬೀಸ್ತೈತಿ, ಇವಳಿಗೆ ಬೇರೆ ಎ ಸಿ ಶೋಕಿ, ಸುಮ್ಮನಿರು. ಎ ಸಿನೂ ಬೇಡ, ಎಂಥದ್ದು ಬೇಡ, ಫ್ಯಾನೇ ಸಾಕು. ಓ ದೇವ್ರೆ. ನೋಡ್ರಿ ಸುಬ್ಬಕ್ಕ, ನಾನು ಅವ್ರ ವಿಡಿಯೋ ನೋಡಿ ನೀರ್ ದೋಸೆ ಹೆಂಗ್ ಮಾಡೋದು, ಆಮೇಲೆ ಅಡುಗೆ ಮನೆ ಎಲ್ಲ ಹೆಂಗ್ ನೀಟಾಗಿ ಇಟ್ಕೊಳ್ಳೋದು ಎಲ್ಲ ಕಲ್ತ್ಕೊಂಡಿದ್ದೆ ಕಣ್ರಿ ಸುಬ್ಬಕ್ಕ. ಮಕ್ಕಳಿಗೆಲ್ಲ ತೋರಿಸ್ತಿದ್ದೆ ಅವ್ರ ವಿಡಿಯೋನ ನೋಡಿ ಕಲ್ತ್ಕೊಳ್ಳಿ, ಮಂತ್ರ ಹೇಳ್ಕೊಡ್ತಿದ್ದಾರೆ, ಆಮೇಲೆ ಬೆಳಗ್ ಬೆಳಗ್ಗೆ ಎದ್ದು ಹಾಸಿಗೆ ಎಷ್ಟು ಅಚ್ಚುಕಟ್ಟು ಮಾಡಬೇಕು ಅಂತೆಲ್ಲ ಅವ್ರ ವಿಡಿಯೋನ ಮಕ್ಕಳಿಗೆಲ್ಲ ತೋರಿಸ್ತಿದ್ದೆ ಕಣ್ರಿ ಸುಬ್ಬಕ್ಕ. ಅಯ್ಯೋ ಈಗಲೂ ಅಷ್ಟೇ, ಅವ್ರ ವಿಡಿಯೋ ನೋಡಿದ್ರೆ ಕಣ್ಣಲ್ಲಿ ಗಳಗಳಗಳ ಅಂತ ನೀರು ಬರುತ್ತೆ ಕಣ್ರಿ ಸುಬ್ಬಕ್ಕ. ಪಾಪ ಪಾಪ ಅವ್ರ ಗಂಡ ಹೆಂಡತಿ ಏನ್ ಚೆನ್ನಾಗಿದ್ರು, ಒಳ್ಳೆ ಜೋಡಿ. ಓ ಒಬ್ರಿಗೊಬ್ರಿಗೆ ಹೇಳ್ ಮಾಡಿಸ್ದಂಗಿದ್ರು ಪಾಪ. ಅಂತ ಒಳ್ಳೆ ಜೋಡಿನ ದೇವರು ಒಟ್ಟಿಗೆ ಕರ್ಕೊಬಿಟ್ಟ ಕಣ್ರಿ ಸುಬ್ಬಕ್ಕ. ಪಾಪ ಮಕ್ಕಳಿಗೇನು ಜೀವಾಪಾಯ ಆಗಿಲ್ಲ, ಇಬ್ರು ಮಕ್ಕಳು ಹುಷಾರಾಗಿದ್ದಾರೆ ಕಣ್ರಿ ಸುಬ್ಬಕ್ಕ. ಛೇ ಛೇ, ಅವ್ರ ಆತ್ಮಕ್ಕೆ ದೇವ್ರ ಶಾಂತಿ ಸಿಗ್ಲಿ ಅಂತ ಬೇಡ್ಕೊಂತೀನಿ. ಒಂದ್ ನಿಮಿಷ ಮೌನಾಚರಣೆ ಮಾಡೋಣ ಕಣೆ ಮಂಜ. ಹ್ಞೂನ್ರಿ ಸುಬ್ಬಕ್ಕ. ಓ ಈಗ್ಲೇಯ ಪಿಂಕಿನೊಂಚೂರು ಕರೆದ್ಬಿಟ್ಟು ಹೇಳ್ತೀನಿ ಕಣೆ ಮರೈತಿ, ಇದು ಏಸಿನ ಫಸ್ಟ್ ವಗಾಯಿಸು ವಾಪಸ್ಸು ಆನ್ಲೈನಿಗೆ ಅಂತ ಹೇಳ್ತೀನಿ ಇರು. ಪಿಂಕಿ, ಲೇ ಪಿಂಕಿ, ಬಾರ ಇಲ್ಲಿ ನಿನ್ ರಾ ಒಡಿಯ. ಈ ಏಸಿ ಗೀಸಿ ಏನಕ್ಕೆ ಬೇಕು ನಮ್ಮನೆಗೆ? ಈ ಹೊಂಚಿನ ಮನೆಗೆ ಏಸಿ ಏನಕ್ಕೆ ಬೇಕು? ಎಲ್ಲ ಹಂಚಿನ ಮೂಲೆ ಮೂಲೆಲ್ಲೂ ಗಾಳಿ ಆಡುತ್ತಪ್ಪ. ಈ ನಿನಗೆ ಈ ಮನೇಲಿ ನಿಂಗೆ ಏಸಿ ಬೇರೆ ಕೇಡು, ಬಾಯಿಲಿ ಈ ಶೋಕಿ ಗೀಕಿ ಎಲ್ಲ ಬಿಟ್ಟು ಏಸಿನ ವಾಪಸ್ಸು ಮಿನ್ನ ಅದೆಲ್ಲ ಆನ್ಲೈನಲ್ಲಿ ತೋರಿಸಿದ್ಯಾ, ತೆಗೆದು ಬಿಸಾಕು. ನಮ್ಮತ್ತೆ ಏನೋ ಬಾಯಿ ಬಡ್ಕೊಂತಿದೆ ಆಚೆ, ಇನ್ನೇನ್ ಎಸಿ ಅವ್ರು ಬರ್ಬೇಕಿತ್ತು, ಹೋಗಿ ಇಸ್ಕೊಂತೀನಿ. ಓ ಅತ್ತೆ, ಎಸಿ ಬಂದೇ ಬಿಡ್ತಾ? ಹಬ್ಬ ಸದ್ಯ. ನಾನು ಎರಡು ದಿನದಿಂದ ವೇಟ್ ಮಾಡಿದ್ದೆ, ಆರ್ಡರ್ ಮಾಡಿದ್ದೆ ಎಸಿ ಇನ್ನೂ ಬರ್ಲಿಲ್ವಲ್ಲ, ಆರ್ಡರ್ ಇನ್ನೂ ಬರ್ಲಿಲ್ವಾ ಅಂತ. ಇವಾಗ ಬಂತಾ ಕೊಡಿ ಅತ್ತೆ. ಏ ಪಿಂಕಿ, ನಿಂದೇನೆ ಇದು ಎ ಸಿ ಶೋಕಿ? ನನ್ ಮುಂದೆ ಶೋಕಿ ತೋರಿಸ್ಬೇಕು ಅಂತ ಎ ಸಿ ಆರ್ಡರ್ ಮಾಡಿ ಏನೇ? ಈ ಹೊಂಚಿನ ಮನೆಗೆ ಯಾಕೆ ನಿನಗೆ ಬೇಕು ಎ ಸಿ? ಎಲ್ಲಿ ನೋಡಿದ್ರು ಗಾಳಿ ತಣ್ಣಗ್ ಬೀಸ್ತಾ ಇದೆ. ಅದು ಅಲ್ದಲೆ ಮಲೆನಾಡಲ್ಲಿ ಏನಕ್ಕೆ ಬೇಕು ಎ ಸಿ? ಚಳಿ ಗಾಳಿ ಮಳೆ ಹೆಂಗ್ ಬೀಸ್ತಾ ಇದೆ, ಮಳೆ ಹೆಂಗ್ ಸುರಿತಾ ಇದೆ. ಈ ಥಂಡಿ ಮಳೆಲಿ ನಿಂಗೆ ಯಾವ ರೀತಿ ಶೋಕಿನೇ ಪಿಂಕಿ? ಎ ಸಿ ಗಿಸಿ ಏನು ಬೇಡ, ಬಹಳ ಡೇಂಜರಸ್ ಅಂತ ನನಗೆ ಇವಾಗ ತಾನೇ ಗೊತ್ತಾಯ್ತು. ತೆಗ್ದಿದ್ದನ್ ವಾಪಸ್ಸು ರಿಟರ್ನ್ ಹಾಕು. ಆ ಜಾವಯ್ಯ ಕೊರಿಯರಯ್ಯ ಬಂದ್ ಕೊಟ್ನಲ್ಲ, ಆವಯ್ಯಂಗೆ ವಾಪಸ್ ತಗೊಂಡೋಕೆ ಫೋನ್ ಮಾಡಿ ಹೇಳು. ಅಯ್ಯೋ, ನಂಗೇನು ಗೊತ್ತಾಗದ್ ಬೇಡ ಕಣೆ ಮರೈತಿ, ನೀನ್ ಬಾಯಿ ಮುಚ್ಚು. ಫಸ್ಟ್ ಈ ಎಸಿನ ವಾಪಸ್ ವರ್ಗಾಯಿಸಿದ್ರೆ ಸರಿ. ಮನೆ ಒಳಗ್ ತಂದ್ರಿದನ್ನ ಪುಡಿ ಪುಡಿ ಮಾಡಾಕ್ಬಿಡ್ತೀನಿ ನೋಡು. ಓ, ನನ್ ರೂಮಲ್ಲಿ ಫ್ಯಾನು, ನಿನ್ ರೂಮಲ್ಲಿ ಎಸಿನಾ? ಇದ್ರಿಂದ ಡೇಂಜರಸ್ ಕಣೆ. ನಮ್ ತಮಣಿಗೆ ಮತ್ತೆ ನಿನಗೇನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಯಾರು ಬರ್ತಾರೆ? ಹೌದ್ ಕಣಮ್ಮ ಪಿಂಕಿ, ಎಸಿ ಎಲ್ಲ ಏನಕ್ಕೆ ಈ ಚಳಿ ಮಳೆಯಲ್ಲಿ? ಅದು ಅಲ್ದಲೆ ಹಂಚಿನ ಮನೆಗೆ ಎಸಿ ಬೇಡ ಅನ್ಸುತ್ತೆ, ವಾಪಸ್ ಕೊಟ್ ಕಳ್ಸು. ಅಯ್ಯೋ ಅತ್ತೆ, ಇದನ್ನ ನಾನು ನನ್ಗೋಸ್ಕರ ತರ್ಸಿಲ್ಲ ಅತ್ತೆ, ನಮ್ ರೂಮಿಗೋಸ್ಕರ ತರ್ಸಿಲ್ಲ. ನಾನು ಇದನ್ನ ನಿಮ್ಗೋಸ್ಕರ ತರ್ಸಿರೋದು. ನೀವು ಆರಾಮಾಗಿ ನೆಮ್ಮದಿ ನಿದ್ದೆ ಮಾಡ್ಲಿ ಅಂತ ತರ್ಸಿರೋದು ಅತ್ತೆ. ಆ ಭಗವಂತ ಶಿವನೇ, ನಾನ್ ಶಿವನ್ ಪದ ಸೇರ್ಕೊಂಡು ನೆಮ್ಮದಿಯಾಗಿ ನಿದ್ದೆ ಮಾಡ್ಲಿ, ಒಂದೇ ಸಲ ಹೊಂಟೋಗ್ಬಿಡ್ಲಿ ಪ್ರಪಂಚದಿಂದ ಅಂತ ಹೇಳ್ಬಿಟ್ಟು ತಕ್ಷಣವೇ ಎ ಸಿ ಆರ್ಡರ್ ಮಾಡಿ ಏನೇ ನಿನ್ ರಾ ಒಡಿಯ. ಅಯ್ಯೋ ದೇವ್ರೇ, ಅಯ್ಯೋ ಇನ್ಸ್ಟಾಗ್ರಾಮ್ ಅವ್ರ ಅಶ್ವಿನಿ ಕೇಸ್ ನೋಡ್ಬಿಟ್ಟು ನನ್ಗೋಸ್ಕರ ಎ ಸಿ ಆರ್ಡರ್ ಮಾಡಿದ್ಯೇನೇ ನಿನ್ ರಾ ಒಡಿಯ. ನಿನ್ನ ಯಾಲಿಗೆ ಬೀಳ ನಿನ್ ಬಾಯಿಗಲಯ. ಅಯ್ಯೋ ಅಯ್ಯೋ ಸುಬ್ಬಕ್ಕ, ಎಲ್ಲ ಸೊಸೆರು ಸಖತ್ತು ಚಾಲು ಅನ್ಕೊಂಡಿದ್ದೆ, ಆದ್ರೆ ನಿಮ್ ಪಿಂಕಿ ಸವಾ ಸೇರು ಬಿಡು. ಏನ್ ಸುಬ್ಬಕ್ಕ ಹಿಂಗೆ ಆ, ನಿನಗೆ ಎ ಸಿ ಕೊಡಿಸ್ತಾಳೆ ನೋಡು. ಈ ಮಳೆಗಾಲದಲ್ಲಿ ನೀರೆಲ್ಲ ಸೋರಿ ಎ ಸಿ ಶಾರ್ಟ್ ಸರ್ಕ್ಯೂಟ್ ಆಗಿ ಬ್ಲಾಸ್ಟ್ ಆಗಿ ನಿಮ್ ರೂಮ್ ಎಲ್ಲ ಸುಟ್ಟು ನೀನು ಮತ್ತೆ ಸುಬ್ಬಣ್ಣ ಶಿವನ್ ಪದ ಸೇರ್ಕೊಂಡು ನೆಮ್ಮದಿ ನಿದ್ದೆ ಮಾಡ್ಲಿ ಅಂತ ಹೇಳ್ಬಿಟ್ಟು ನೋಡ್ ಸುಬ್ಬಕ್ಕ, ಪಿಂಕಿ ಹೆಂಗ್ ಎ ಸಿ ತೋರ್ಸ್ಕೊಡ್ತಿದ್ದಾಳೆ ನಿನಗೆ. ಯವ್ವ ಯವ್ವ ಯವ್ವ, ಇಂಥ ಸೊಸೆ ನಾನು ಎಲ್ಲೂ ನೋಡಿಲ್ಲ ಕಣ್ರಿ ಸುಬ್ಬಕ್ಕ. ಆ ಪಿಂಕಿ, ನನಗಂತೂ ಬೇಡ ಕಣೆ ಮರೈತಿ. ಈ ಎಸಿನ ನೀನೇ ಇಟ್ಕೋ, ನಿನ್ ರೂಮಿಗೆ ಫಿಕ್ಸ್ ಮಾಡಿಸ್ಕ, ಇಲ್ಲ ಅಂದ್ರೆ ವಾಪಸ್ ಕೊಡು. ನನ್ಗಂತೂ ಬೇಡ. ಅಯ್ಯೋ ದೇವ್ರೇ, ಎ ಸಿ ಸವಾಸಲ್ಲಪ್ಪ, ನನಗೆ ಎಸಿನೂ ಬೇಡ ಏನು ಬೇಡ, ಶೆಕೆಲ್ ಮಲ್ಕೊಂಡ್ರು ಪರವಾಗಿಲ್ಲ. ಅಯ್ಯೋ ಅತ್ತೆ, ಎಸಿ ಏನು ಆಗಲ್ಲ ಅತ್ತೆ, ಒಳ್ಳೆ ಗಾಳಿ ಆಡ್ಬೇಕಷ್ಟೇನೆ. ಕಿಟಕಿ ಬಾಗಿಲನ್ನೆಲ್ಲ ತಕ್ಕೋಬೇಕು, ಇಲ್ಲ ಅಂದ್ರೆ ವೆಂಟಿಲೇಷನ್ ಇಲ್ಲ ಅಂದ್ರೆ ಡೇಂಜರಸ್ ಆಗುತ್ತೆ. ನೀವು ಒಳ್ಳೆ ಈ ವಂಜಾಂಟಿ ಮಾತು ಕೇಳ್ಕೊಂಡು ನನ್ ಮೇಲೆ ತಪ್ಪು ತಿಳ್ಕೊಂತಿದೀರಾ. ನಿಮಗ್ ಬೇಡ ಅಂದ್ರೆ ಬಿಡಿ, ನಾನೇ ನನ್ ರೂಮಿಗೆ ಫಿಕ್ಸ್ ಮಾಡ್ಕೊಂತೀನಿ. ತಗೊಳವ ತಾಯಿ, ನೀನೇ ನಿನ್ ರೂಮಿಗೆ ಫಿಕ್ಸ್ ಮಾಡ್ಕೊಂಡು ಏನಾದ್ರೂ ಮಾಡ್ಕೊಂಡು ಹಾಳು ಬಡ್ಕೊಂಡು ಹೋಗು, ನನಗೆ ಆತ ಬೇಡ. ಇದನ್ನ ನಾನು ಆರ್ಡರ್ ಮಾಡ್ಕೊಂಡಿರೋದು ನನಗೋಸ್ಕರನೇ. ಆದ್ರೆ ಅಶ್ವಿನಿ ಶೆಟ್ಟಿ ಅವ್ರದ್ದು ಕೇಸ್ ನೋಡ್ಬಿಟ್ಟು ನಮ್ಮ ಅತ್ತೆಗೆ ನಿಮಗೆ ಆರ್ಡರ್ ಮಾಡಿರೋದು ಅಂತ ಹೇಳಿದ್ರೆ ಹೆದರ್ಕೊಂಡು ವಾಪಸ್ ನನಗೆ ಕೊಟ್ಬಿಡ್ತಾರೆ ಅಂತ ನನಗೆ ಗೊತ್ತಿತ್ತು. ಇಲ್ಲ ಅಂದ್ರೆ ನಮ್ಮ ಅತ್ತೆ ಆ ಶೋಕಿ ಮಾಡಕ್ ಎಸಿ ತರ್ಸ್ಕೊಂಡಿದ್ಯಾ ಅಂತ ಬೈತಿದ್ರು. ಒಳ್ಳೇದಾಯ್ತು, ಇದು ಎಸಿ ನನ್ ಕೈಗೆ ಬಂತು. ಸದ್ಯ ಇದನ್ನ ನಾನು ತಗೊಂಡೋಗಿ ನಮ್ ರೂಮಿಗೆ ಫಿಕ್ಸ್ ಮಾಡ್ಕೊಂಡು ಆರಾಮಾಗಿ ತಣ್ಣಗಿರೋ ಗಾಳಿಲಿ ನೆಮ್ಮದಿ ನಿದ್ದೆ ಮಾಡ್ತೀನಿ. ಆದ್ರೆ ಎಸಿ ಹಾಕಿಸ್ಕೊಂಡಾಗ ಒಳ್ಳೆ ವೆಂಟಿಲೇಷನ್ ಕೂಡ ಇರ್ಬೇಕು, ಇಲ್ಲ ಅಂದ್ರೆ ತುಂಬಾ ಡೇಂಜರಸ್ ಆಗುತ್ತೆ. ನಾನು ಇವಾಗ್ಲೇ ಹೋಗಿ ಎಲೆಕ್ಟ್ರಿಷಿಯನ್ ನ ಕರ್ಕೊಂಡ್ ಬರ್ತೀನಿ ಅತ್ತೆ. ಎಸಿನ ಸ್ವಲ್ಪ ಹಿಡ್ಕೊಂಡಿರಿ.
ಹಬ್ಬ ಸುಬ್ಬಕ್ಕ, ಒಳ್ಳೆ ಕೆಲಸನೇ ಮಾಡಿದ್ರಿ ಕಣಿ. ಈ ಎ ಸಿ ಬೇಡ ರೂಮಿಗೆ ಅಂತ ಹೇಳ್ಬಿಟ್ಟು ಅವಳೆ ಫಿಕ್ಸ್ ಮಾಡಿಸ್ಕೊಳ್ಳಿ, ಸುಮ್ನಿರಿ. ಅಯ್ಯೋವ, ಎ ಸಿ ಸವಾಸಲ ಮುಟ್ಬೇಡಿ, ಆ ಕಡೆ ಸೈಡಿಗೆ ಇಟ್ಬಿಡಿ, ಇಲ್ಲ ಬ್ಲಾಸ್ಟ್ ಆದ್ರೂ ಕಷ್ಟನೇಯ. ಓ, ನೀನ್ ನನಗೆ ಎದುರಿಸ್ಬೇಡ, ಸುಮ್ನಿರೆ ಮರೈತಿ. ಸ್ವಿಚ್ ಹಾಕಿಲ್ಲ, ಅದೇಂಗ್ ಬ್ಲಾಸ್ಟ್ ಆಗುತ್ತೆ ದೇವ್ರೆ. ಅಯ್ಯೋ, ಯಾಕೆ ರಿಸ್ಕ್ ಸುಬ್ಬಕ್ಕ? ಗ್ರಾಚಾರ ಕೆಟ್ಟಿದ್ರೆ ಏನ್ ಬೇಕಾದ್ರೆ ಆಗುತ್ತೆ, ಸುಮ್ ಸೈಡಿಗೆ ಇಡಿ ನೀವು. ಸರಿ ತಗ, ಕೆಳಗಡೆನೆ ಬಿಸಾಕ್ತೀನಿ. ಬಂದ್ ಬೇಕಾರೆ ಯಾರ ಹತ್ರನಾದ್ರೂ ಎಲ್ಲಾದ್ರೂ ಫಿಕ್ಸ್ ಮಾಡ್ಕೊಳ್ಳಿ ಬೇಕಾರೆ ಅವಳು. ನನಗಂತೂ ಬೇಡಪ್ಪ. ಅಯ್ಯೋ, ನನಗೆ ಪ್ಯಾನಿನ ಗಾಳಿನೇ ಸಾಕು. ಸರ್ಕಾರದವ್ರು ಕೊಟ್ಟಿದ್ದ ಗೃಹಲಕ್ಷ್ಮಿ ದುಡ್ಡಲ್ಲಿ ಪ್ಯಾನ್ ತಂದ್ಕೊಂಡಿದೀನಿ, ಅದ್ರಲ್ಲೇ ತಣ್ಣಗಿರ್ತೀನಿ ನಾನು. ಎಸಿನೂ ಬೇಡ, ಯಾವ್ದು ಏನು ಬೇಡ ನಂಗೆ. ಸರಿ ಮಾರ್ರೆ, ನೀವುಗಳು ಕೂಡ ಅಶ್ವಿನಿಯವರಿಗೆ ಸೋಮ್ ಶಾಂತಿ ಅಂತ ಎಲ್ಲರೂ ಕಮೆಂಟ್ ಮಾಡಿ, ಹಾಗೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. Thank you.